ಸ್ನೇಹಿತರೆ, Socialist Unity Centre of India SUCI communist ಪಕ್ಷದಿಂದ ನಾನು ಎಸ್ ಎಂ ಶರ್ಮಾ ಈ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದು. ಸೊ ಏನಿವತ್ತು ದೇಶದಾದ್ಯಂತ ಸಮಸ್ಯೆಗಳನ್ನು ನೋಡ್ತಾ ಇದ್ದೀವಿ ನಾವು, ಅದರಲ್ಲೂ ಕಾರ್ಮಿಕರ ಸಮಸ್ಯೆಗಳು, ಇವತ್ತು ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಬಿಸಿ ಊಟದವರು, ಮತ್ತು ಹಾಸ್ಟೆಲ್ ನೌಕರರು, ಅದಲ್ಲದೆ ದಿನಗೂಲಿ ನೌಕರರು, ಕಟ್ಟಡ ಕಾರ್ಮಿಕರು, ಇವರ ಸಮಸ್ಯೆಗಳು ಇವತ್ತು ವಿಪರೀತ ಆಗಿದೆ ಸ್ನೇಹಿತರೆ. ಯಾಕೆಂದರೆ ಇವತ್ತು ಸರ್ಕಾರ ಜನವಿರೋಧಿ ಕಾನೂನುಗಳನ್ನು ತೊಗೊಂಡು ಬಂದಿದ್ದಾರೆ ಮತ್ತು ಕಾರ್ಮಿಕ ವಿರೋಧಿ ಕಾನೂನುಗಳನ್ನು ಇವತ್ತು ಅಪ್ಲೈ ಮಾಡ್ತಾ ಇದ್ದಾರೆ. ಯಾರಿಗೂ ಖಾಯಂ ಉದ್ಯೋಗ ಅನ್ನೋದಿಲ್ಲ, ಬರೀ ಗುತ್ತಿಗೆ ಮೇಲೆ ನೇಮಕಾತಿ ಮಾಡ್ಕೊಳ್ಳೋದು. ಅದರಲ್ಲೂ ಆಶಾ, ಅಂಗನವಾಡಿ, ಬಿಸಿ ಊಟ ನೌಕರರು, ಅದಲ್ಲದೆ ಎಷ್ಟೋ ಜನ ಸ್ಕೀಮ್ ಕಾರ್ಮಿಕರು ಅಂತೇಳಿನೇ ಅವರನ್ನು ಪರಿಗಣಿಸಿ ಅದ್ರ ಮೇಲೇ ಅವರ ಜೀವನ ನಡೆಸ್ತಾ ಇದ್ದಾರೆ. ಇದು ಅತ್ಯಂತ ಕಾರ್ಮಿಕ ವಿರೋಧಿಯಾಗಿರ್ತಕ್ಕಂಥ ನೀತಿ. ಇದನ್ನು ನಾವು ಇವತ್ತು ವಿರೋಧಿಸಬೇಕಾಗಿದೆ ಸ್ನೇಹಿತರೆ. ಇವತ್ತೇನು BJP, Congress, JDS ಏನು ಸರ್ಕಾರಗಳು ಆಳ್ವಿಕೆ ಮಾಡಿದವು, ಕರ್ನಾಟಕ ಆಗಿರ್ಬೋದು, ರಾಜ್ಯ ದೇಶಾದ್ಯಂತ ಆಗಿರ್ಬೋದು, ಸೊ ಅಲ್ಲೆಲ್ಲನೂ ಕೂಡ ಕಾರ್ಮಿಕ ವಿರೋಧಿ ನೀತಿಗಳನ್ನೇ ತೊಗೊಂಡು ಬಂದಿದ್ದಾರೆ ಸ್ನೇಹಿತರೆ. ಇದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಇವತ್ತು ದೇಶದಂಥ ಬೆಲೆ ಏರಿಕೆಗಳನ್ನು ನೋಡ್ತಾ ಇದ್ದೀವಿ, ಶಿಕ್ಷಣದ ವ್ಯಾಪಾರೀಕರಣ ನೋಡ್ತಾ ಇದ್ದೀವಿ, ಹೆಣ್ಣು ಮಕ್ಕಳ ಮೇಲೆ ಹಾಡೋಗಲೇ ದೌರ್ಜನ್ಯ ಅತ್ಯಾಚಾರಗಳಾಗುವುದನ್ನು ನೋಡ್ತಾ ಇದ್ದೀವಿ. ಸೊ ಇದನ್ನೆಲ್ಲ ಕೂಡ ನಾವು ವಿರೋಧಿಸಬೇಕಾಗಿದೆ. ನಿಜವಾಗಲೂ ಜನಪರವಾಗಿರತಕ್ಕಂಥ ಪಕ್ಷ ಇವತ್ತು ದೇಶದಲ್ಲಿ ಬರಬೇಕಾಗಿದೆ ಸ್ನೇಹಿತರೆ. ಸೊ ಅದರಲ್ಲಿ Socialist Unity Centre of India communist ಪಕ್ಷ ನಿಜವಾಗಲೂ ಜನಪರವಾಗಿರೋ ಪಕ್ಷ. ದಿನ ಬೆಳಗಾದರೆ ನಾವು ಹೋರಾಟದಲ್ಲಿದ್ದೀವಿ, ಹೋರಾಟವನ್ನು ನಿರಂತರವಾಗಿ ಬೆಳೆಸ್ತಾ ಇದ್ದೀವಿ ರೈತರ ಕಾರ್ಮಿಕರ ಸಮಸ್ಯೆಗಳು ತಗೊಂಡು. ಸೊ ಈ ಭಾಗದಲ್ಲಿ ಏನು ಇವತ್ತು ರೈತರ ಸಮಸ್ಯೆಗಳನ್ನು ನೋಡ್ತಾ ಇದ್ದೀವಿ. ರೈತರು ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಅವರು ಬೆಳೆದಂಥ ಬೆಳೆಗೆ. ಇಲ್ಲಿ ತೊಗರಿ ಆಗಿರ್ಬೋದು, ಉದ್ದು, ಹೆಸರು, ಬೇಳೆಕಾಳು ಬೆಳೆಗಳಂತ ಹೇಳ್ತೀವಿ, ಆ ಎಲ್ಲ ಬೆಳೆಗಳಿಗೂ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಸರ್ಕಾರ ಇಷ್ಟು ವರ್ಷಗಳಾದರೂ ಕೂಡ ಬೆಂಬಲ ಬೆಲೆ ಘೋಷಣೆ ಮಾಡಿಲ್ಲ. ಬರಗಾಲದ ಪರಿಹಾರವನ್ನು ಸರಿಯಾಗಿ ಬಿಡುಗಡೆ ಮಾಡ್ತಾ ಇಲ್ಲ. ಆಮೇಲೆ ಇವತ್ತು ರೈತರ ಜೀವನ ಸೊ ಈ ಒಂದು ಸರ್ಕಾರದ ರೈತ ವಿರೋಧಿ ನೀತಿಗಳಿಂದ ಇವತ್ತು ದುಸ್ತರವಾಗಿದೆ. ಅವ್ರ ಜೀವನ ನಡೆಸೋದೇ ತುಂಬ ಕಷ್ಟ ಆಗಿದೆ. ಇವೆಲ್ಲನೂ ಕೂಡ ನಾವು ಇವತ್ತು ವಿರೋಧಿಸಬೇಕಾಗಿದೆ ಸ್ನೇಹಿತರೆ. ಹಾಗಾಗಿ ಇವತ್ತು ಜನಪರವಾಗಿರ್ತಕ್ಕಂಥ ಪಕ್ಷವನ್ನು ಅಧಿಕಾರಕ್ಕೆ ತರೋದು ಬಹಳ ಅವಶ್ಯಕತೆವಾಗಿದೆ. ಹಾಗಾಗಿ ಗುಲ್ಬರ್ಗದ ಮತದಾರರು ನನ್ನ ಗುರುತು ಬ್ಯಾಟ್ ಗುರುತಾಗಿದೆ, ಕ್ರಿಕೆಟ್ ಬ್ಯಾಟು. ಆ ಬ್ಯಾಟಿಗೆ ಮತ ನೀಡಿ ನನ್ನನ್ನು ಗೆಲ್ಲಿಸ್ಬೇಕಂಥೇಳಿ ನಾನು ಗುಲ್ಬರ್ಗ ಮತದಾರರಲ್ಲಿ ಈ ಮೂಲಕ ಮನವಿ ಮಾಡ್ಕೋತಾ ಇದ್ದೀನಿ.